ಆಂಧ್ರದಲ್ಲಿ Y S R C P ಶಾಸಕನ ಗೂಂಡಾಗಿರಿ ಸಿಸಿಟಿವಿ ದೃಶ್ಯ ರಿಲೀಸ್ ಆಗಿದೆ. ಇಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಮತಗಟ್ಟೆಗೆ ವೋಟಿಂಗ್ ಬೂತ್ಗೆ ನುಗ್ಗಿ ಇ ವಿ ಎಮ್ಮನ್ನು ಪೀಸ್ ಪೀಸ್ ಮಾಡಿದ್ರು ಶಾಸಕ ರಾಮಕೃಷ್ಣ ರೆಡ್ಡಿ ಅಂತ ಆರೋಪ. ಇ ವಿ ಎಮ್ನೇ ತುಂಡು ತುಂಡು ಮಾಡಿ ಹಾಕಿದ್ರು, ಪೀಸ್ ಪೀಸ್ ಮಾಡಿ ಹಾಕಿದ್ರು ಅಂತ ಹೇಳಿ ಮಾಚರ್ಲಾ ಶಾಸಕ ರಾಮಕೃಷ್ಣ ರೆಡ್ಡಿ ವಿರುದ್ಧವಾಗಿ ಕ್ರಮ ಆಗಬೇಕು ಅಂತ ಆದೇಶ ಇತ್ತು. ಮೇ ಹದಿಮೂರರಂದು Andhra Pradhesh ದ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆ ನಡೆದಿತ್ತು. ಮಾಚರ್ಲಾದ ಮತಗಟ್ಟೆಗೆ ನುಗ್ಗಿದ್ರು Y S R C P ಶಾಸಕ ರಾಮಕೃಷ್ಣ ರೆಡ್ಡಿ. ನುಗ್ಗಿದ್ದು ಒಂದು ಒಂದು ಭಾಗ, ಅದರಲ್ಲಿ ಇ ವಿ ಎಮ್ ಇತ್ತಲ್ಲ, ಇ ವಿ ಎಮ್ನ ಪೀಸ್ ಪೀಸ್ ಮಾಡಿ ಹಾಕಿದ್ರಲ್ಲಿ, ಪುಡಿ ಪುಡಿ ಮಾಡಿ ಹಾಕ್ಬಿಟ್ಟಿದ್ರು. ಈಗ C C T V video release ಆಗಿದೆ. ರೆಡ್ಡಿ ವಿರುದ್ಧವಾಗಿ ಕ್ರಮ ಆಗಬೇಕು ಅಂತ ಆಯೋಗ ಸೂಚನೆ ಕೊಟ್ಟಿದೆ. ಆಯೋಗ ಒಂದು ಸೂಚನೆ ಕೊಟ್ಟಿದೆ ಇದೀಗ. ನೋಡಿ, ಇಲ್ಲಿ ಶಾಸಕ Y S R C P ಶಾಸಕ ಇ ವಿ ಎಂ ಮಷೀನ್ನ ತೆಗೆದು ಅಲ್ಲಿಂದ ಒಂಥರ ಪೀಸ್ ಪೀಸ್ ಮಾಡಿ ಹಾಕಿರ್ತಕ್ಕಂಥ ಒಂದು ವಿಡಿಯೋ ಇದು. ಮತಗಟ್ಟೆಗೆ ನುಗ್ಗಿ ಈ ಥರ ಮಾಡಿದ್ದಾರೆ ಅಂತ ಅವ್ರ ಮೇಲೆ ಆರೋಪ ಇದೆ. ಶಾಸಕ ಏಕಾಏಕಿಯಲ್ಲಿ ನುಗ್ಗುತ್ತಾರೆ, ಆ ಬೂತ್ ಒಳಗಡೆ ಇದ್ದಂಥ ಇ ವಿ ಎಂ ತೆಗೆದು ನೆಲಕ್ಕೆ ಅದನ್ನು ಬಡಿದಿದ್ದಾರಲ್ಲಿ ಮಾಚರ್ಲಾ ಶಾಸಕ. ಸೊ ಇದೀಗ ಇವ್ರ ಮೇಲೆ ಕ್ರಮ ಆಗಬೇಕು ಅಂತ ಆಯೋಗ ಸೂಚನೆ ಕೊಟ್ಟಿದೆ. ಮಾಡಿದ್ರೋ ಮಾಡಿರಲಿಲ್ವೋ ಈ ಥರದ್ದೆಲ್ಲ ಟಾಕ್ಸ್ ಇತ್ತು. ಈಗ ನೋಡಿ, ಸಿ ಸಿ ಟಿ ವಿ ಬಿಡುಗಡೆ ಆಯ್ತು. ಈಗ ದೃಶ್ಯ ಮೇ ಹದಿಮೂರರಂದು ನಡೆದಿತ್ತು Andhra Pradhesh ದಲ್ಲಿ. ಏಕಕಾಲಕ್ಕೆ ವಿಧಾನಸಭೆಗೂ ಚುನಾವಣೆ ಆಯ್ತಲ್ಲಿ, ಲೋಕಸಭೆಗೂ ಚುನಾವಣೆ ಆಯಿತು. ಈ ಹಂತದಲ್ಲಿ ಬಂದಂತಹ ಶಾಸಕ ಮ ಮತ್ ಮತಗಟ್ಟೆಗೆ ನುಗ್ಗಿ ಒಂದು ಗೂಂಡಾ ಪ್ರವೃತ್ತಿಯನ್ನು ತೋರಿಸಿದ್ದಾರೆ ಅಂತ ಆರೋಪ ಇತ್ತು. ಇದಕ್ಕೇನಪ್ಪ ಸಾಕ್ಷಿ ಅಂತ ಕೇಳಿದ್ರೆ, ಈಗ ನೋಡಿ ಸಾಕ್ಷಿ ಬಿಡುಗಡೆ ಆಗಿದೆ. ಇದು ಈ ಶಾಸಕ ಅಲ್ಲಿ ನುಗ್ಗಿ ಇ ವಿ ಎಂ ಮಷೀನನ್ನು, ತುಂಬ ಪಾವಿತ್ರತೆ ಇದೆ ಇ ವಿ ಎಮ್ಗೆ, ಅಥವಾ ಒಂದು ಜನ ಹಿಂದೆ ಬ್ಯಾಲೆಟ್ ಪೇಪರ್ಗೆ ಆ ಪಾವಿತ್ರತೆ ಇತ್ತು, ಈಗ ಇ ವಿ ಎಮ್ಗೆ ಅದಿದೆ. ಅದನ್ನು ಕೇರ್ ಕೂಡ ಮಾಡದೆ ಶಾಸಕ ರಾಮಕೃಷ್ಣ ರೆಡ್ಡಿ ಅದನ್ನು ನುಚ್ಚು ನೂರು ಮಾಡಿ ಹಾಕಿದರು. ಅಲ್ಲಿವರೆಗೂ ಎಷ್ಟು ಜನ ವೋಟ್ ಮಾಡಿದ್ರು, ಇನ್ನೆಷ್ಟು ಜನ ವೋಟ್ ಮಾಡಬೇಕಾಗಿತ್ತೋ ಗೊತ್ತಿಲ್ಲ. ಈಗ ಅಲ್ಲೇನಾಗುತ್ತೆ ಅಂದರೆ, ಇವೆಲ್ಲ ಇಡೀ ಪ್ರಕ್ರಿಯೆಯನ್ನು ಮತ್ತೆ ಅಲ್ಲಿ ನಡೆಸಬೇಕಾಗತ್ತೆ. ಶಾಸಕನ ಈ ಒಂದು ಗೂಂಡಾಗಿರಿಯ ದೃಶ್ಯ ಇದೀಗ ಇಲ್ಲಿ ಸಿ ಸಿ ಟಿ ವಿಯಲ್ಲಿ ಸರಿಯಾಗಿತ್ತಲ್ಲ, ಅದು ಬಿಡುಗಡೆ ಆಗಿದೆ.